ಸರ್ವ ದುಃಖದ ನಿವೃತ್ತಿಯನ್ನು ಮಾಡಿಕೊಂಡು ಪರಮಾನಂದ ಸುಖವನ್ನು ಹೊಂದಿ ಮುಕ್ತರಾಗಬೇಕೆಂಬ ಆತುರತೆಯಿಂದ ಬಂದಿರತಕ್ಕಂಥ ಎಲ್ಲ ತಂದೆ ತಾಯಿಗಳಿಗೂ ಕೂಡ ನಮಸ್ಕರಿಸಿ ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ನೀವೆಲ್ಲರೂ ಪಾಲ್ಗೊಳ್ಳೋಣ. ಶಿವಸ್ವರೂಪಿಗಳೇ, ಲೋಕಹಿತ ಚಿಂತಕರಾಗಲ್ಪಟ್ಟಂಥ ಶ್ರೀಮನ್ ನಿಜಗುಣ ಶಿವಯೋಗಿಗಳ ಕೈವಲ್ಯ ಪದ್ಧತಿಯ ಗ್ರಂಥವನ್ನು ಆಧಾರವಾಗಿಟ್ಟುಕೊಂಡು ಅದರಲ್ಲಿರಲ್ಪಟ್ಟಂಥ ನೀತಿ ಕ್ರಿಯಾಚರ್ಯ ಸ್ಥಳದ ಹತ್ತೊಂಬತ್ತನೆಯ ಪದ್ಯದ ಒಂದು ಚರಣವನ್ನು ಇಲ್ಲಿ ಆಧಾರವಾಗಿಟ್ಟಿದ್ದಾರೆ. ಬೇಡುವೆನ ಭವ ನಿಮ್ಮನು ಭವಭವದೊಳು ಮಾಡೆನಗೊಲಿದು ಸುಗುಣ ಸಂತತಿಯ ನಿಂತು ಅಂತ. ಯಾವ ಭಕ್ತನಾದವನು ಪರಮಾತ್ಮನನ್ನ ಕುರಿತು ಬೇಡಿಕೊಂಡಿದ್ದಾನೆ. ಏನು ಅಂತ ಕೇಳಿದರೆ, ಬೇಡುವೆನ ಭವ, ಯಾವ ಭವರಹಿತನಾಗಲ್ಪಟ್ಟಂಥ ಹೇ ಪರಮಾತ್ಮ, ನಿನ್ನನ್ನು ಕುರಿತು ನಾನು ಬೇಡಿಕೊಳ್ಳುವೆನು. ಏನು ಅಂತ ಕೇಳಿದರೆ, ನನ್ನನ್ನು ಜನ್ಮ ಜನ್ಮಾಂತರದಲ್ಲಿ ಹುಟ್ಟಿಸು, ಯಾವುದೇ ಜನ್ಮ ಕೊಟ್ಟು ನನ್ನನ್ನು ಹುಟ್ಟಿಸು, ಬೇಡ ನಂಗಿಲ್ಲ. ಆದರೆ ನನಗೇನು ಮಾಡು ಅಂತ ಕೇಳಿದ್ರೆ, ಒಳ್ಳೆಯ ಸದ್ಗುಣಗಳ ಸಮೂಹ ಅಂತಕ್ಕಂಥದ್ದು ಏನದಲ್ಲ, ಅಂಥ ಸದ್ಗುಣಗಳನ್ನು ಕೊಟ್ಟು ನನ್ನನ್ನು ಹುಟ್ಟಿಸು ಅಂತ ತಿಳ್ಕೊಂಡು ಭಕ್ತನಾದವನು ಪರಮಾತ್ಮನನ್ನು ಕುರಿತು ಇಲ್ಲಿ ಬೇಡಿಕೊಂಡಿದ್ದಾನೆ. ಅದನ್ನೇ ಒಂದು ಕಡೆ ಮಹಾತ್ಮರು ಹೇಳ್ತಾ ಇದ್ದಾರ, ಗುಣಗಳೇ ಭೂಷಣವಲ್ಲದೆ ಮಣಿ ಹೇಮಾದಿಗಳು ಭೂಷಣವಲ್ಲ ಅಂತ. ಮನುಷ್ಯ ಉಚ್ಚ ಮಟ್ಟಲಕ್ಕ ಏರಬೇಕಾಗಿತ್ತು ಅಂದ್ರ, ಮನುಷ್ಯ ಜಗತ್ತಿನೊಳಗ ಕೀರ್ತಿಯನ್ನ ಹೊಂದಬೇಕಾಗಿತ್ತು ಅಂದ್ರ, ಎದರಿಂದ ಅವ ಕೀರ್ತಿಯನ್ನು ಹೊಂದ್ತಾ ಇದ್ದಾನ ಅಂತ ಕೇಳಿದ್ರೆ ತನ್ನ ಶ್ರೀಮಂತಿಕೆಯಿಂದ ಅಲ್ಲ, ಯಾವ ತಾನು ಗಳಿಸಲ್ಪಟ್ಟಂತ ಬೆಳ್ಳಿ ಬಂಗಾರ ಭೂಮಿಗಳಿಂದ ಅಲ್ಲ, ಆದರೆ ಅವನಲ್ಲಿರಲ್ಪಟ್ಟಂಥ ಗುಣಗಳಿಂದ ಮನುಷ್ಯ ಏನಾಗ್ತಾನ ಅಂತ ಕೇಳಿದ್ರೆ ಕೀರ್ತಿ ಅಂತಕ್ಕಂಥದ್ದನ್ನು ಪಡಿತಾ ಇದ್ದಾನಂತ. ಯಾವ ನಾವು ಬಾಗಲಕೋಟೆ ಬನ್ನಿದಿನ್ನಿಯಿಂದ ಬಾಗಲಕೋಟೆ ಎಷ್ಟು ದೂರದ ಅಂತ ಕೇಳಿದ್ರ ಒಂದು ಕಿಲೋಮೀಟರ್ದಿಂದ ಅಳಿಲಿಕ್ಕೆ ಬರ್ತದ. ಭಾಳ ಆದ್ರೆ ಹತ್ತು ಕಿಲೋಮೀಟ್ರು ಐದು ಕಿಲೋಮೀಟ್ರು ಅಂತ ಹಿಂಗೆ ಹೇಳ್ತಾ ಇದ್ದೀವಿ. ಕಿಲೋಮೀಟರ್ದಿಂದ ಅಳಿಲಿಕ್ಕೆ ಬರ್ತದೆ. ಯಾವ ಒಂದು ಬಟ್ಟೆಯನ್ನ ನಾವು ಅಳಿಬೇಕಾಗಿತ್ತು ಅಂದ್ರ ಮೀಟರದಿಂದ ಏನ್ ಮಾಡ್ತಾ ಇದಾರ ಅಂತ ಕೇಳಿದ್ರೆ ಬಟ್ಟೆಗಳನ್ನು ಅಳಿಲಿಕ್ಕೆ ಬರ್ತದೆ. ಯಾವ ನಮ್ಮ ಮನೆಯಲ್ಲಿರಲ್ಪಟ್ಟಂತ ದವಸ ಧಾನ್ಯಗಳನ್ನ ಅಳಿಯಬೇಕಾಗಿತ್ತು ಅಂದ್ರೆ ಶೇರಾಗಲಿ ಸೊಲಿಗೆಯಾಗಲಿ ಅದರಿಂದ ಏನ್ ಮಾಡ್ತಾರ ಅಂತ ಕೇಳಿದ್ರ ಅಳಿಲಿಕ್ಕೆ ಬರ್ತದ ದವಸ ಧಾನ್ಯಗಳನ್ನು. ಆದ್ರೆ ಮನುಷ್ಯನನ್ನ ಅಳಿಯಬೇಕಾಗಿತ್ತು ಅಂದ್ರ ಈ ಮನುಷ್ಯ ಹಿಂಗಾದಾನ ಅಂತ ನಾವು ಅಳಿಬೇಕಾಗಿತ್ತು ಅಂದ್ರೆ ಇವ ದುಷ್ಟದಾನೋ ಒಳ್ಳೆಯವದಾನೋ ಅಂತ ಅಳಿಬೇಕಾಗಿತ್ತು ಅಂದ್ರ ಮನುಷ್ಯನನ್ನ ಎದರಿಂದ ಮಾಪ್ ಮಾಡ್ಲಿಕ್ಕೆ ಬರ್ತದ, ಅಳಿಲಿಕ್ಕೆ ಬರ್ತದ ಅಂತ ಕೇಳಿದ್ರ ಅವನಲ್ಲಿರಲ್ಪಟ್ಟಂತ ಸದ್ಗುಣಾದಿಗಳಿಂದ ಮನುಷ್ಯನನ್ನ ಏನ್ ಮಾಡ್ತಾರ ಅಂತ ಕೇಳಿದ್ರೆ ಅಳಿಲಿಕ್ಕೆ ಬರ್ತದಲ್ಲ ಹೊರತು ಇನ್ನ ಯಾವುದರಿಂದಲೂ ಕೂಡ ಅವನನ್ನ ಅಳಿಲಿಕ್ಕೆ ಬರಂಗಿಲ್ಲ ಅಂತ. ಹಂಗ ಯಾವ ಮನುಷ್ಯನಿಗೆ ಏನಪ್ಪಾ ಅಂತ ಕೇಳಿದ್ರೆ ಸದ್ಗುಣಗಳಂತಕ್ಕಂಥವು ಏನದಾವು ಅಂತ ಕೇಳಿದ್ರೆ ಶೋಭೆಯನ್ನ ತರ್ತಕ್ಕಂಥವು. ಮಣಿ ಹೇಮಾದಿಗಳು ಭೂಷಣವಲ್ಲ. ಈ ಕೈ ಅಂತಕ್ಕಂಥದ್ದು ಏನದ? ಹಸ್ತಸ್ಯ ಭೂಷಣಂ ದಾನಂ. ಈ ಕೈ ಅಂತಕ್ಕಂಥದ್ದು ಏನದ? ಈ ಕೈಗೆ ಭೂಷ ಭೂಷಣವಾಗ್ತಕ್ಕಂಥದ್ದು ಯಾವುದು ಅಂತ ಕೇಳಿದ್ರ ಯಾವ ಬಂಗಾರ ಬರೇ ಬಳೆಗಳಲ್ಲ, ಬಂಗಾರ ಉಂಗರಗಳಲ್ಲ, ಬಂಗಾರ ಆಭರಣಗಳಲ್ಲ, ಆದ್ರೆ ಈ ಕೈಗೆ ಶೋಭೆಯನ್ನು ತರ್ತಕ್ಕಂಥದ್ದು ಯಾವುದು ಅಂತ ಕೇಳಿದ್ರ ಯಾವ ಮನುಷ್ಯ ಹಸಿವೆಯಿಂದ ಬಳಲ್ತಾ ಇದ್ದಾನ, ಯಾವ ಮನುಷ್ಯ ಕಷ್ಟದಿಂದ ಬಳಲ್ತಾ ಇದ್ದಾನ, ಅಂಥ ಮನುಷ್ಯನಿಗೆ ಈ ಕೈದಿಂದ ನಾವೇನು ಮಾಡಬೇಕು ಅಂತ ಕೇಳಿದ್ರೆ ಸಹಾಯ ಅಂತಕ್ಕಂಥದ್ದು ಮಾಡ್ತಾ ಇದೀವಲ್ಲ, ಮಾಡುವುದರಿಂದ ಈ ಕೈಗೆ ಏನಾಗ್ತದ ಅಂತ ಕೇಳಿದ್ರೆ ಶೋಭೆ ಅಂತಕ್ಕಂಥದ್ದು ಬರ್ತದ ಅಂತ. ಅದಕ್ಕಿಲ್ಲಿ ಶ್ರೀಮನ್ ನಿಜಗುಣ ಶಿವಯೋಗಿಗಳು ಹೇಳ್ತಾ ಇದ್ದಾರ, ವಿತರಣದೊಡನೆ ಭೋಗಿಸುವ ಅರ್ಥದೊದವನು. ಏ ಪರಮಾತ್ಮ, ನನಗೆ ಸಿರಿ ಸಂಪತ್ತನ್ನು ಕೊಡು, ಬೇಡ ಅನ್ನಂಗಿಲ್ಲ, ಆದರೂ ಕೊಟ್ಟು ನನಗೇನು ಮಾಡು ಅಂತ ಕೇಳಿದ್ರ, ಯಾವ ಜೋಗಿ ಜಂಗಮರಾಗಲಿ, ಮಹಾತ್ಮರಾಗಲಿ, ಭಿಕ್ಷುಕರಿಗಾಗಲಿ ಕೊಟ್ಟು ಏನು ಮಾಡಬೇಕು ಅಂತ ಕೇಳಿದ್ರೆ ಹರಿದು ಹಂಚಿಕೊಂಡು ತಿಂತಕ್ಕಂಥ ಗುಣವನ್ನು ನನಗೇನು ಮಾಡು ಅಂತ ಕೇಳಿದ್ರ ಕೊಟ್ಟು ಹುಟ್ಟಿಸು ಭಗವಂತ ಅಂತ ತಿಳ್ಕೊಂಡು ಭಕ್ತನಾದವನು ಏನು ಮಾಡಿದನ ಅಂತ ಕೇಳಿದ್ರ ಇಲ್ಲಿ ಬೇಡಿಕೊಂಡಿದ್ದಾನೆ. ವಿಶೇಷವಾಗಿ ಯಾವ ಪಶು ಪಕ್ಷಿಗಳಲ್ಲಿ ಆಗಲಿ, ಗಿಡ ಮರಗಳಲ್ಲಿ ಆಗಲಿ ಇಂಥ ಗುಣಗಳನ್ನು ನಾವು ಹೆಚ್ಚಿಗೆ ನೋಡ್ತಾ ಇದ್ದೀವಿ. ಯಾವ ಒಂದು ಮಾವಿನ ಮರ ಕಾಯಿ ಆಯಿತು ಅಂದ್ರ ಆ ಗಿಡ ಎಂದೂ ಏನ್ ಮಾಡಂಗಿಲ್ಲ ಅಂತ ಕೇಳಿದ್ರೆ ಶಟದ ನಿಂದ್ರಂಗಿಲ್ಲ ಅಂತ. ಕಾಯಿಯಾದ ಸಂದರ್ಭದಲ್ಲಿ ಗಿಡ ಏನಾಗ್ತದ ಅಂತ ಕೇಳಿದ್ರೆ ಬಾಗ್ತದ. ನನ್ನಲ್ಲಿ ಯಾವ ಫಲರೂಪವಾಗಲ್ಪಟ್ಟಂತ ಶ್ರೀಮಂತಿಕೆ ಅಂತಕ್ಕಂಥದ್ದು ಬಂದದ. ಆ ಬಂದ ಸಂದರ್ಭದಲ್ಲಿ ಹಾದಿಗೆ ಹೋಗೋರು ಹರ್ಕೊಂಡು ತಿನ್ರಿ ಅಂತ ತಿಳ್ಕೊಂಡು ಹಿಂಗೆ ಗಿಡ ಬಾಗ್ತದಂತ ಮಾವಿನ ಮರ. ಹೌದಲ್ರಿ? ಯಾವ ಒಂದು ಆಕಳು ಒಂದು ಹಸು ಕರುವನ್ನ ಕೊಡ್ತೀವಿ ಅಂದ್ರೆ ಅದು ಹಾಲಂತಕ್ಕಂಥದ್ದನ್ನ ಕೊಡ್ತದ. ಅದನ್ನೇ ಬಸವಣ್ಣವರು ಹೇಳ್ತಾ ಇದ್ದಾರ, ಕಾಗೆ ಒಂದು ಅಗಳು ಕಂಡರೆ ಕರೆಯುವುದು ತನ್ನ ಕುಲವನ್ನೆಲ್ಲ, ಪಕ್ಷಿನಾಮ್ ಚಾಂಡಾಲ ಕಾಕ ಅಂತ ಬರ್ಕೊಂಡು ಬಂದಿದ್ದಾರೆ. ಎಲ್ಲ ಪಕ್ಷಿಯೊಳಗ ಚಾಂಡಾಲವಾಗಲ್ಪಟ್ಟಂತ ಪಕ್ಷಿ ಯಾವುದು ಅಂತ ಕೇಳಿದ್ರು ಕಾಗಿ. ಆ ಕಾಗಿ ಯಾರೋ ಮಣಿ ಮುಂದೆ ಮುಸುರಿಯನ್ನ ಚೆಲ್ಲಿರ್ತಾ ಇದಾರಲ್ಲ, ಆ ಚೆಲ್ಲಿದ ರೊಟ್ಟಿಯ ತುಕಡಿಯನ್ನ ತೆಗೆದುಕೊಂಡು ಹೋಗಿ ಊರೊಳಗೆ ಹೋಗಿ ಹೊರಗೆ ಹೋಗಿ ಆ ರೊಟ್ಟಿ ತುಕಡಿಯನ್ನು ಹಿಂಗೆ ಇಟ್ಟು ಕುಕ್ಕಿ ಕುಕ್ಕಿ ಏನು ಮಾಡ್ತದ ಅಂತ ಕೇಳಿದ್ರೆ ಕಾ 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 ಅಂತ ತನ್ನ ಬಳಗವನ್ನು ಕರೆದುಕೊಂಡು ಹಂಚ್ಕೊಂಡು ತಿಂತದಂತ ಒಂದು ಚಾಂಡಾಲವಾಗಲ್ಪಟ್ಟಂತ ಪಕ್ಷಿ. ಯಾವ ಒಂದು ಕೋಳಿ ಮರಿಗಳನ್ನ ತೆಗೆದಿರ್ತಕ್ಕಂಥ ಕೋಳಿ ಒಂದು ಜೋಳದ ಕಾಳನ್ನ ಕಾಣ್ತೀವಿ ಅಂದ್ರ ಅದನ್ನ ಕುಕ್ಕಿ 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 ತನ್ನ ಮರಿಗಳನ್ನ ಕರೆದು ಏನ್ ಮಾಡ್ತದ ಅಂತ ಕೇಳಿದ್ರ ಹಂಚ್ಕೊಂಡು ತಿಂತಕ್ಕಂಥ ಗುಣ ಈ ಪಶು ಪಕ್ಷಿಗಳಲ್ಲಿ ಅದ ಅಂದ ಮ್ಯಾಲೆ. ಆದ್ರೆ ಮನುಷ್ಯನಲ್ಲಿ ಏನಿಲ್ಲ ಅಂತ ಕೇಳಿದ್ರ ಹರಿದು ಹಂಚ್ಕೊಂಡ್ತಕ್ಕಂಥ ಗುಣ ಇಲ್ಲ ಅಂತ ತಿಳ್ಕೊಂಡನ ಈ ಮಹಾತ್ಮರು ಏನ್ ಮಾಡಾಕತ್ತಿದಾರ ಅಂತ ಕೇಳಿದ್ರ, ನಿನಗೆ ಶ್ರೀಮಂತಿಕೆ ಬಂದ ಸಂದರ್ಭದಲ್ಲಿ ಹರಿದು ಹಂಚಿಕೊಂಡು ತಕ್ಕಂಥ ಗುಣವನ್ನು ನೀನು ಕಲಿ ಅಂತ ಹೇಳ್ತಾ ಇದ್ದಾರೆ. ನಮಗ ಇಲ್ಲಿ ಮಹಾತ್ಮರು ಹೇಳ್ತಾ ಇದಾರ, ನಾಯಿ ಸ್ವಭಾವ, ನಾಯಿ ಜಾತಿ ಮನುಷ್ಯ ಅಂತೀವಿ. ಈಗ ನಾವ ಒಂದು ನಾಯಿ ಸಾಕಿರ್ತೀವಿ, ನಾವ ಒಂದು ರೊಟ್ಟಿ ಮಾಡಿ ಅದ್ರ ಮುಂದೆ ಹಾಕಿರ್ತಾ ಇದೀವಿ ತಿನ್ನಕ್, ಹಾಕಿರ್ತಾವಿಲ್ಲ ಊಟ, ಅದ್ರ ಮುಂದೆ ಹಾಕಿ ನಾವ ಅದನ್ನ ತಕ್ಕೊಳಕ್ ಹೋಗ್ರಿ. ನಾವ ಸಾಕಿದ ನಾಯಿ ನಮ್ಮ ರೊಟ್ಟಿನ ಹೊಳ್ಳಿ ನಾವ ಮುಟ್ಟಾಕ ಹೋದ್ರೆ ನಮ್ಗೇನು ಮಾಡ್ತದ ಅಂತ ಕೇಳಿದ್ರೆ ಕಡಿಲಿಕ್ಕೆ ಬರ್ತದ. ಹಂಗ ನಾವು ಏನು ಮಾಡ್ತೇವಪ್ಪ ಅಂತ ಕೇಳಿದ್ರೆ ನಾಯಿ ಜಾತಿ ನಾಯಿ ಸ್ವಭಾವದ ಮನುಷ್ಯರು ನಾವಿರುವುದರಿಂದ ಇವನಲ್ಲಿ ಏನಿಲ್ಲ ಅಂತ ಕೇಳಿದ್ರೆ ಹರಿದು ಹಂಚಿಕೊಂಡು ತಕ್ಕ ತಿಂತಕ್ಕಂಥ ಗುಣ ಇರಲಾರ್ದ ಮೂಲಕವಾಗಿ ಮಹಾತ್ಮರು ನಮಗಿಲ್ಲಿ ತಿಳಿಸಿಕೊಡ್ತಾ ಇದ್ದಾರ. ನೋಡಪ್ಪ, ನಿನಗೆಷ್ಟು ಪರಮಾತ್ಮ ಸಿರಿ ಸಂಪತ್ತನ್ನು ಕೊಟ್ಟಿದ್ದಾನಲ್ಲ, ಅವರಿಗೆಲ್ಲ ಜೋಗಿ ಜಂಗಮರಿಗೆ ಹರಿದು ಹಂಚ್ಕೊಳ್ತಕ್ಕಂಥ ಗುಣವನ್ನು ನೀನು ಕಲಿತುಕೊಳ್ಳು ಅಂತ ತಿಳ್ಕೊಂಡು ಇವತ್ತು ತಿಳಿಸ್ತಾ ಇದ್ದಾರೆ.